ಹೊಗೆಯ ಕಿರಿಕಿರಿ, ಗೋಡೆಯ ಬಣ್ಣ ಕಪ್ಪಾಗುವಿಕೆ, ಗಗನಕ್ಕೇರುತ್ತಿರುವಂಥ ಗ್ಯಾಸ್ನ ಬೆಲೆ, ಇವೆಲ್ಲ ಸಮಸ್ಯೆಗಳಿಗೆ ಒಂದೇ ಪರಿಹಾರ three in one Majal ಒಲೆ. ಅತ್ಯಾಧುನಿಕ ತಂತ್ರಜ್ಞಾನದ ಈ three in one Majal ಒಲೆಯಲ್ಲಿ ಸೌದೆಯ ಮಿತ ಬಳಕೆಯೊಂದಿಗೆ ಏಕಕಾಲದಲ್ಲಿ ಮೂರು ಕೆಲಸಗಳು ಆಗುತ್ತೆ. ಒಂದು ಒಲೆ ಉರಿಸಿದ ಬೆಂಕಿಯ ಶಾಖದಲ್ಲೇ ಎರಡು ಅಡುಗೆಗಳು, ಮನೆ ಮಂದಿಗೆಲ್ಲ ಸ್ನಾನಕ್ಕೆ ಬೇಕಾಗುವಂಥ ಬಿಸಿ ನೀರು ಸಹ ಇದರಲ್ಲಿ ಕಾಯುತ್ತೆ. ನಮ್ಮ ಈ three in one Majal ಒಲೆಯ ವಿಶೇಷತೆಗಳು ಏನು ಅಂತ ಹೇಳಿದರೆ, ಇದು ಪರಿಸರ ಸ್ನೇಹಿ, ಸುಂದರವಾದ ಮಾಡರ್ನ್ ಕಿಚನ್ ನಿಮ್ಮದಾಗಲಿದೆ. ಹೆಂಚು, ಶೀಟ್, ಆರ್ ಸಿ ಸಿ ಮನೆಯೊಳಗೆ ಕೂಡ ಇದನ್ನು ಅಳವಡಿಸ್ಕೊಳ್ಬೋದು. ದೀರ್ಘಕಾಲ ಬಾಳಿಕೆ, ಅದರ ಜೊತೆಗೆ ಅದರ ನಿರ್ವಹಣೆ ತುಂಬ ಸುಲಭ. ನಮ್ಮ ಸ್ಟೇನ್ಲೆಸ್ ಸ್ಟೀಲ್ ಬಾಯ್ಲರ್ನ ವಿಶೇಷತೆ ಏನು ಅಂತ ಹೇಳಿದರೆ, ಐದು ತೆಂಗಿನಕಾಯಿ ಚಿಪ್ಪಿದ್ರೆ ಸಾಕು, ಸ್ನಾನಕ್ಕೆ ಬಿಸಿನೀರು ತಯಾರು. ಇಪ್ಪತ್ನಾಲ್ಕು ಗಂಟೆವರೆಗೂ ನೀರು ತಣ್ಣಗಾಗದೆ ಇರೋ ಹಾಗೆ ಆಧುನಿಕ ಶಾಖ ನಿರೋಧಕ ಟೆಕ್ನಾಲಜಿ ಇದೆ. ಸ್ವತಃ ನಾವೇ ತಯಾರಿಸುವ ಈ ತುಕ್ಕು ರಹಿತ ಬಾಯ್ಲರ್ ಇಪ್ಪತ್ತು ವರ್ಷಕ್ಕೂ ಅಧಿಕ ಬಾಳಿಕೆ ಬರುತ್ತೆ. ಮನೆಯ ಯಾವುದೇ ಮಹಡಿಗೂ ಬಿಸಿನೀರು ತಲುಪುತ್ತೆ. ಹಾಗೆಯೇ ಬಾಯ್ಲರ್ನ ನೀರು ಕ್ಲೀನ್ ಮಾಡೋದು ಕೂಡ ಅಷ್ಟೇ ಸುಲಭ. ಒಲೆ ಹಾಗೂ ಬಾಯ್ಲರ್ಗೆ ಐದು ವರ್ಷಗಳ ವಾರಂಟಿ, ಹೊಗೆ ರಹಿತ ಅಡುಗೆ ಕೋಣೆಗೆ Majal Productions ಗ್ಯಾರಂಟಿ.